ಹಾಯ್ ಫ್ರೆಂಡ್ಸ್, ವರಮಹಾಲಕ್ಷ್ಮಿಗೆ ಸುಲಭವಾಗಿ ಸೀರೆ ಯಾವ ರೀತಿ ಉಡ್ಸೋದು ಅಂತ ನೋಡೋಣ. ನೋಡಿ, ಈ ಥರ ನೆರಿಗೆ ಮಾಡ್ಕೊಳ್ಬೇಕು. ಸೀರೆ ಈ ಥರ ಅಗಲ ಮಾಡಿಕೊಂಡು ನೋಡಿ, ಆ ಸೈಡ್ ಈ ಸೈಡ್ ಈ ಥರ ಇಟ್ಕೊಂಡು ಬಾರ್ಡ್ರು ನಮಗೆ ಅಗಲ ನೋಡಿಕೊಂಡು ಈ ಥರ ನೆರಿಗೆ ಮಾಡ್ಕೊಳ್ಬೇಕು. ನಿಧಾನಕ್ಕೆ ನೀಟಾಗಿ ಮಾಡ್ಕೊಳ್ಬೇಕು, ಒಂದೇ ಸಮಕ್ಕಿರಬೇಕು ಎರಡು ಸೈಡೂ. ಈ ಥರ ನೆರಿಗೆ ಮಾಡ್ತಾ ಒಂದು ಬಟ್ಟೆ ಕ್ಲಿಪ್ ಇರುತ್ತಲ್ವ, ಆ ಥರದ್ದು ಹಾಕ್ಕೊಳ್ಬೇಕು. ಎಲ್ಲ ನೆರಿಗೆನೂ ಕೈಯಲ್ಲಿ ಹಿಡಿಯೋಕ್ಕಾಗಲ್ಲ. ಈ ಥರ ಕ್ಲಿಪ್ ಹಾಕ್ಕೊಂಡು ಸೀರೆ ಪೂರ್ತಿನೂ ನೆರಿಗೆ ಮಾಡ್ಕೊಳ್ಬೇಕು. ನೋಡಿ, ನೀಟಾಗಿ ಬರ್ತಾಯಿದೆ. ಕ್ಲಿಪ್ ಹಾಕ್ಕೊಂಡು ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಕೈಯಲ್ಲಿ ಹಿಡಿಯೋಕ್ಕಾಗಲ್ಲ ಅಷ್ಟೂ, ಇಲ್ಲಾಂದರೆ ಫಿನಿಶಿಂಗು ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ನೀಟಾಗಿ ಸೀರೆ ಪೂರ್ತಿನೂ ಈ ಥರ ನೆರಿಗೆ ಮಾಡ್ಕೊಳ್ಬೇಕು. ಯಾರು ಗುಡ್ಸೋಕೆ ಬರಲ್ಲ, ಹೊಸ್ದಾಗಿ ಉಡ್ಸ್ತೀವಿ ಅನ್ನೋರು ಆರಾಮ್ಸೆ ಉಡ್ಸ್ಕೊಳ್ಬೋದು. ನೋಡಿ, ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಬಿಟ್ರೆ ಕ್ಲಿಪ್ ಹಾಕಿ ಹತ್ತು ನಿಮಿಷದಲ್ಲಿ ಸೀರೆ ರೆಡಿ. ನೋಡಿ, ಒಂದು ಮಣೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಬಾಕ್ಸ್ ಏನಾದರೂ ಇದ್ದರೆ ಈ ಥರ ಇಟ್ಕೊಳ್ಳಿ. ಅದ್ರ ಮೇಲೆ ನೋಡಿ, ನಾನೊಂದು ಸ್ಟೀಲ್ದೊಂದು ಬಾಕ್ಸ ಇಡ್ತಾಯಿದ್ದೀನಿ. ನೋಡಿ, ಅದ್ರ ಮೇಲೆ ಒಂದು ಚೆಂಬಿಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಗಮ್ಮದು ಟೇಪಿಂದ ಈ ಥರ ಅಂಟಿಸ್ಬೇಕು ಅಲ್ಗಡಲಾಗ. ನೋಡಿ, ಮೇಲಿಂದ ಎರಡು ಸೈಡೂ ನಾವೇನು ನೆರಿಗೆ ಹಿಡ್ದಿರ್ತೀವಿ ಎರಡು ಸಮಕ್ಕೆ ಈ ಥರ ಹಾಕಿ ಸೆಂಟ್ರಲ್ಲಿ ಈ ಥರ ಒಂದು ದಾರ ಏನಾದರೂ ತಗೊಂಡು ಕಟ್ಟಬೇಕು. ದಾರ ಕಟ್ಟಿದ ನಂತರ ಆಮೇಲೆ ನೀಟಾಗಿ ಸಮ ಮಾಡ್ಕೊಳ್ಬೋದು. ನೋಡಿ, ಈ ಥರ ನೀಟಾಗಿ ಎರಡು ಸೈಡೂ ಒಂದೇ ಸಮಕ್ಕಿರಬೇಕು. ನೋಡಿ, ಚೆಂಬು ನಮಗೇನೋ ಅದು ಇಟ್ಟಿದ್ದೀವಿ ಕಳಶ ಕಾಣಿಸ್ಬಾರ್ದು ಅಂದರೆ ನೋಡಿ, ಬಟ್ಟೆನಲ್ಲಿ ಒಳಗಡೆ ಲೇಯರ್ ತೊಗೊಂಡು ನೀಟಾಗಿ ಕವರ್ ಮಾಡಬೇಕು. ಈಗ ಕ್ಲಿಪ್ ಹಾಕಿರೋದೇನಿದೆ ಅದನ್ನ ತೆಗೆದ್ಬಿಟ್ಟು ಹಿಂದೆ ಸ್ವಲ್ಪ ಏನಾದರೂ ಲೂಸ್ ಥರ ಇದ್ದರೆ ಕ್ಲಿಪ್ಪಿಂದ ಅದನ್ನು ಸರಿ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ನೀಟಾಗಿ ಸರಿ ಮಾಡ್ಕೊಳ್ಬೇಕು. ನೋಡಿ, ನೀಟಾಗಿ ಈ ಥರ ಒಂದು ಸೇಫ್ಟಿ ಪಿನ್ ಅಥವಾ ಗುಂಡು ಪಿನ್ ಏನಾದರೂ ಈ ಥರ ಹಾಕ್ಕೊಳ್ಳಿ, ಟೈಟಾಗಿ ಕುತ್ಕೊಳ್ಳುತ್ತೆ. ಗುಂಡು ಪಿನ್ ಆದರೆ ಈಸಿ ಆಗುತ್ತೆ, ನಾವು ಯಾವ ಥರ ಬೇಕು ಆ ಥರ ಅಡ್ಜಸ್ಟ್ ಮಾಡಿ ಫಿಕ್ಸ್ ಮಾಡ್ಬೋದು. ನೋಡಿ, ಈಗ ಫ್ರಿಲ್ಸ್ ಎಲ್ಲ ಏನಿದೆ ನೆರಿಗೆಗಳು ಅದನ್ನು ನೀಟಾಗಿ ಈ ಥರ ಹರಡ್ಕೊಂಡು ಒಂದೇ ಸಮಕ್ಕೆ ಮಾಡ್ಕೊಳ್ಬೇಕು. ಒಳಗಡೆ ಎಲ್ಲ ಸೇರ್ಕೊಂಡಿರ್ತವೆ, ನೀಟಾಗಿ ಎಲ್ಲ ಒಂದು ಕಡೆಯಿಂದ ಒಂದೇ ಸಮಕ್ಕೆ ಬರೋ ಥರನೇ ಮಾಡಬೇಕು. ನೋಡಿ, ಎಲ್ಲ ಫ್ರಿಲ್ಸು ಒಂದೇ ಸಮಕ್ಕೆ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈಸಿಯಾಗಿ ಹತ್ತು ನಿಮಿಷದಲ್ಲೆಲ್ಲ ಸೀರೆ ಉಡಿಸ್ಬೋದು. ಉಡ್ಸೋಕ್ಕೆ ಬರಲ್ಲ ಅನ್ನೋರು ನೋಡಿ ಈ ವಿಧಾನದಲ್ಲಿ ಉಡಿಸಿ ಈಸಿ ಆಗುತ್ತೆ. ತುಂಬ ಚೆನ್ನಾಗಿ ಫ್ರಿಲ್ಸ್ ಎಲ್ಲ ಬರುತ್ತೆ ಈ ಮೆಥಡ್ನಲ್ಲಿ, easy method. ನೋಡಿ, ಎಲ್ಲ ಒಂದೇ ಸಮಕ್ಕೆ ತುಂಬ ನೆರಿಗೆಗಳಿದೆ. ನೋಡಿ, ಈಗ ಸೊಂಟಕ್ಕೆ ಒಂದು ಡಾಬ್ ಹಾಕಬೇಕು. ನೋಡಿ, ಡಾಬ್ ಹಾಕಿದ ನಂತರ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಕಳಶ ಎಲ್ಲ ಇಟ್ಟು ಅಲಂಕಾರ ಮಾಡಿದಾಗ, ಒಡವೆ ಎಲ್ಲ ಹಾಕಿದಾಗ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡಿ, ತುಂಬ ಚೆನ್ನಾಗಿ ಕಾಣುತ್ತೆ. ಒಮ್ಮೆ ಟ್ರೈ ಮಾಡಿ, easy method. ನೀವು ಹತ್ತು ನಿಮಿಷದಲ್ಲೆಲ್ಲ ಹೊಸ್ದಾಗಿ ಉಡ್ಸೋರಾದರೆ ನಿಮ್ಗೊಂದು ಅರ್ಧ ಅವರ್ ಟೈಮ್ ತಗೊಳುತ್ತೆ. ನೀವು ಹಿಂದಿನ ದಿವಸನೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡು ಆರಾಮ್ಸೆ ಹತ್ತು ನಿಮಿಷದಲ್ಲಿ ಈ ಥರ ಸೀರೆ ಉಡಿಸ್ಬೋದು. Thank you friends.